ಶ್ರೀನಿವಾಸಪುರ ಪಿಎಲ್ಡಿ ಬ್ಯಾಂಕ್ನಲ್ಲಿ ಭಿನ್ನಮತ ಸ್ಫೋಟ, ಅಧ್ಯಕ್ಷರ ಅಸಮಾಧಾನ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಿಂದ ಅನಧಿಕೃತ ಸಭೆ ಆರೋಪ. ಬ್ಯಾಂಕ್ ಆಡಳಿತ ಮಂಡಳಿಯಲ್ಲಿ ತೀವ್ರ ಭಿನ್ನಮತ ಸ್ಫೋಟಗೊಂಡಿದ್ದು, ಅಧ್ಯಕ್ಷರ ಗಮನಕ್ಕೆ ತಾರದೆ ಹಾಗೂ ನಿಯಮಗಳನ್ನು ಉಲ್ಲಂಘಿಸಿ ಪಿಎಲ್ಡಿ ಬ್ಯಾಂಕ್ನ ಕೆಲವು ನಿರ್ದೇಶಕರು ಡೆಲಿಗೇಟ್ ಮಾಡಲು ಸಭೆ ಕರೆದಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಬ್ಯಾಂಕ್ ಅಧ್ಯಕ್ಷ ದಿಂಬಾಲು ಅಶೋಕ್ ಅವರು ಸುದ್ದಿಗೋಷ್ಠಿ ನಡೆಸಿ, ಸಭೆಯನ್ನ ಕರೆಯುವ ಮೊದಲು ಕನಿಷ್ಠ 3 ದಿನಗಳ ಮುಂಚಿತವಾಗಿ ನಿರ್ದೇಶಕರಿಗೆ ನೋಟಿಸ್ ನೀಡಬೇಕಾಗಿತ್ತು. ಆದರೆ ಯಾವುದೇ ನಿರ್ದೇಶಕರಿಗೆ ಈ ಕುರಿತು ನೋಟಿಸ್ ಜಾರಿಯಾಗಿಲ್ಲ. ನನ್ನ ನೇತೃತ್ವದಲ್ಲಿ ಯಾವುದೇ ಸಭೆಯನ್ನ ಕರೆದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಅಧ್ಯಕ್ಷರು ತಮ್ಮ ಹೇಳಿಕೆಯನ್ನ ಬ್ಯಾಂಕ್ ಮ್ಯಾನೇಜರ್ ಸಮ್ಮುಖದಲ್ಲಿಯೇ ಮಾಧ್ಯಮಗಳ ಮುಂದೆ ನೀಡಿದ್ದು, ಆಡಳಿತ ಮಂಡಳಿಯಲ್ಲಿ ಒಮ್ಮತ ಇಲ್ಲವೆಂಬುದನ್ನು ಅವರೇ ಸ್ಪಷ್ಟವಾಗಿ ಒಪ್ಪಿಕೊಂಡಿದ್ದಾರೆ. ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ನಿಯಮ ಬಾಹಿರವಾಗಿ ಸಭೆ ಕರೆದಿದ್ದಾರೆಂಬ ಅವರ ಗಂಭೀರ ಆರೋಪವು ಪಿಎಲ್ಡಿ ಬ್ಯಾಂಕ್ನ ಆಂತರಿಕ ಕಲಹವನ್ನ ಮತ್ತಷ್ಟು ಹೆಚ್ಚಿಸಿದೆ. ಸಭೆ ಮತ್ತು ನೋಟಿಸ್ಗಳ ಕುರಿತು ಅಧ್ಯಕ್ಷರು ನೀಡಿರುವ ಹೇಳಿಕೆಗಳು ಬ್ಯಾಂಕ್ ಆಡಳಿತದಲ್ಲಿನ ಬಿಕ್ಕಟ್ಟನ್ನ ಎತ್ತಿ ತೋರಿಸಿವೆ.
ಡಿ ಬ್ಯಾಂಕ್ನಿಂದ ಡೆಲಿಗೇಷನ್ನು SLD ಬ್ಯಾಂಕ್ಗೆ ಒಬ್ಬರು ಹೋಗಬೇಕು. ಎರಡೂ ಜಿಲ್ಲೆಗಳಿಂದ ಇತ್ತು. ನಮ್ಮ ನಮ್ಮ ಇದರಿಂದಲೇ ಹೋಗ್ಬೇಕಿತ್ತು. ಹೋಗ್ಬಿಟ್ಲ ನಮ್ಮ ಜಿಲ್ಲೆಯಿಂದ ಹೋಗ್ಬೇಕಾಗಿತ್ತು. ನಮ್ದು ಏನಕ್ಕೆ ಏನಂದರೆ, ಇವರು ನಮಗೆ ಎಲ್ಲ ಸೇರಿ ಸಭೆ ಕರೆಯೋದಕ್ಕೆ ನಾವೇನಂತ ಅಂದ್ಕೊಂಡು, ಅಧ್ಯಕ್ಷನಾಗಿ 50% ನಮ್ಮ ಬ್ಯಾಂಕು ಎಲಿಜಿಬಲ್ ಇಲ್ಲ. ಸರ್ಕಾರಿ ಸುತ್ತೋಲೆಯಲ್ಲಿ ಏನು ಮಾಡಿದ್ರು ಅಂದರೆ, ಆ ಎಲಿಜಿಬಲ್ ಇಲ್ಲದೇ ಇರೋರಿಗೆ ಅರ್ಹತೆ ಇರೋದಿಲ್ಲ ಅಂತ ಒಂದು ಇದ್ದಿದ್ದಕ್ಕೆ ಕರೆಯೋದು ಅವಶ್ಯಕತೆ ಇಲ್ಲ ಬಿಡುವ ಸಭೆ ಅಂತ ನಾನು ಸಭೆ ಕರೀಲಿಲ್ಲ. ಯಾರು ಅಂದ್ಕೊಂಡಿಲ್ಲ, ಯಾರು ಉಪಾಧ್ಯಕ್ಷರು, ನಾವು ಸದಸ್ಯರು ಯಾರು ಸಭೆ ಕರೀಲಿಲ್ಲ. ನಾವು ಸಭೆ ಕರೆಯೋಕ್ಕೆ ಹೋಗಲಿಲ್ಲ, ನಾವು ಸಭೆ ಕರೆದಿಲ್ಲ ಇದುವರೆಗೂ. ಇವತ್ತು ಇವರೇನಾದರೂ ಸಭೆ ಕರೆಯೋಕ್ಕೆ ಬಂದರೆ ಕಾನೂನು ಬಾಹಿರ ಆಗ್ತದೆ. ನನ್ನ ವಿರೋಧ ಇದೆ, ರೆಕಾರ್ಡ್ ಮಾಡಿಕೊಳ್ಳಿ. ನಾನು ಬೇಕಾದ್ರೆ ಯಾವ ಮಾಡಿ ಕೋರ್ಟಿಗೆ ಬೇಕಾದ್ರೆ ಹೋಗ್ತೀನಿ. ನನಗೆ ಇನ್ಸಲ್ಟು, ನನಗೆ ಇದಾದಮೇಲೆ ಅಧ್ಯಕ್ಷರ ಗಮನಕ್ಕೆ ಬರ್ತದೆ ಸಭೆ ಕರಿತೀವಿ ಅಂತ ನಡೀತಾ ಇದ್ದ ಬೆಳವಣಿಗೆಗಳು. ನಾನು ಅದಕ್ಕೆ ತಲೆಬಾಗುವನಂತಲ್ಲ. ಸ್ಪಷ್ಟವಾಗಿ ಇವರು ನಮ್ಮ ಮ್ಯಾನೇಜರ್ ಇಲ್ಲೇ ಇದ್ದಾರೆ. ನಾವು ಸಭೆ ಕರೆದಿಲ್ಲ, ಸಭೆನೇ ಇಲ್ಲ ಇದುವರೆಗೂ. ಇವತ್ತು ಕೊನೆ ದಿವಸ, ಇವತ್ತು ಸಭೆ ಮಾಡೋಕ್ಕೆ ಬರೋದಿಲ್ಲ, ನಮ್ಮಲ್ಲಿ ಒಮ್ಮತ ಇಲ್ಲ, ಆದ್ದರಿಂದ ಡೆಲಿಗೇಷನ್ ಬರೆದ್ರೆ ಕಾನೂನು ಬಾಹಿರ ಆಗ್ತದೆ. ಇಷ್ಟು ಹೇಳಿದ್ದೀನಿ.